Chandrababu Naidu. ಇವತ್ತು ಭಾರತದಲ್ಲಿ Narendra Modi ಸರ್ಕಾರ ರಚನೆ ಆಗಬೇಕಾದ್ರೆ ನಾಯ್ಡು ಎಂಬ ಈ ನಾಯಕ ಮನಸ್ಸು ಮಾಡಲೇಬೇಕು. ಹಾಗಾದ್ರೆ ಆಂಧ್ರ ಪ್ರದೇಶ ರಾಜಕಾರಣದ ಚಾಣಾಕ್ಷ Chandrababu Naidu ಯಾರು? ಎಂಟು ತಿಂಗಳ ಹಿಂದೆ ಕಣ್ಣೀರಿಡುತ್ತಾ ನಾಯ್ಡು ಮಾಡಿದ ಶಪಥವಾದರೂ ಏನು? ಬರೋಬ್ಬರಿ ಹದಿನೈದು ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿದ್ದ ನಾಯ್ಡು ಐವತ್ತಾರು ದಿನಗಳ ಕಾಲ ಜೈಲುವಾಸವನ್ನ ಮಾಡಿದ್ದೇಕೆ? ಅವತ್ತು ನಾಯ್ಡು ಬೆನ್ನಿಗೆ ಚೂರಿ ಹಾಕುವ ನಾಯಕ ಅಂತ ನಾಯ್ಡುರನ್ನ ವ್ಯಂಗ್ಯವಾಡಿದ್ದ ಮೋದಿ ಮತ್ತೆ ಈಗ Chandrababu Naidu ಅವರ ಮನೆ ಮುಂದೆ ನಿಲ್ಲುವಂತಹ ಪರಿಸ್ಥಿತಿ ಬಂದದ್ದಾದರೂ ಹೇಗೆ? ಈ ಆಂಧ್ರ ರಾಜಕಾರಣದ ರಕ್ತ ಚರಿತ್ರೆಯಲ್ಲಿ ಜನಸೇನೆಯ ನಾಯಕ ಪವನ್ ಕಲ್ಯಾಣರ ಪಾತ್ರವಾದರೂ ಏನು? ಅದಕ್ಕೂ ಮೊದಲು Chandrababu Naidu ಅವರ ಜೀವನದ ಅತ್ಯಂತ ಇಂಟ್ರೆಸ್ಟಿಂಗ್ ಮಾಹಿತಿಗಳನ್ನು ನಿಮಗೆ ಹೇಳ್ತೀನಿ. ನಾರಾ Chandrababu Naidu ಆಂಧ್ರದ ತಿರುಪತಿ ಬಳಿಯ ಒಂದು ಸಣ್ಣ ಹಳ್ಳಿಯಲ್ಲಿ ರೈತನ ಮಗನಾಗಿ ಹುಟ್ಟಿದ ಈ ವ್ಯಕ್ತಿ ಬಾಲ್ಯದಿಂದಲೂ ಕೂಡ ನಾಯಕತ್ವದ ಗುಣಗಳನ್ನು ಮೈತುಂಬ ತುಂಬಿಕೊಂಡಿದ್ರು. ಹುಟ್ಟಿದ್ದು ಸಾವಿರದ ಒಂಬೈನೂರ ಐವತ್ತರ ಏಪ್ರಿಲ್ ಇಪ್ಪತ್ತರಂದು. ಇವತ್ತಿಗೆ ಈ Chandrababu Naidu ಅವರ ವಯಸ್ಸು ಎಪ್ಪತ್ನಾಲ್ಕು ವರ್ಷ. ಬಾಲ್ಯದಲ್ಲಿ ತಮ್ಮೂರಿನಲ್ಲೇ ಶಿಕ್ಷಣ ಮುಗಿಸಿದ Chandrababu Naidu Shri Venkateshwara college of ಆರ್ಟ್ಸ್ನಲ್ಲಿ ಸ್ನಾತಕೋತ್ತರ ಪದವಿಗೆ ಸೇರಿದರು. ಈ ಪದವಿಗೆ ಸೇರಿದಂಥ ಸಂದರ್ಭದಲ್ಲಿ ಕಾಲೇಜಿನಲ್ಲಿ ಕಾಲೇಜ್ ಎಲೆಕ್ಷನ್ಸ್ ಕೂಡ ನಡೀತಿತ್ತು. ಈ ಸಂದರ್ಭದಲ್ಲಿ ತಮ್ಮ ಸ್ನೇಹಿತರೊಂದಿಗೆ ಸೇರಿದ Chandrababu Naidu ಕಾಲೇಜ್ ಎಲೆಕ್ಷನ್ನಲ್ಲಿ ಬಹಳ ಮುಖ್ಯವಾದ ಪಾತ್ರ ವಹಿಸಿದ್ರು. ಕಾಲೇಜು ಜೀವನದಲ್ಲೇ ರಾಜಕೀಯದತ್ತ ಆಸಕ್ತಿಯನ್ನು ಕೂಡ ಬೆಳೆಸಿಕೊಂಡ್ರು. ಇದರ ಪರಿಣಾಮವಾಗಿ ಅವತ್ತಿಗೆ ಇಡೀ ದೇಶವನ್ನೇ ಆಳ್ತಾ ಇದ್ದಂತಹ ರಾಷ್ಟ್ರೀಯ ಕಾಂಗ್ರೆಸ್ನ ಭಾಗವಾಗಿ ಹೋದ್ರು. ರಾಷ್ಟ್ರೀಯ ಕಾಂಗ್ರೆಸ್ಗೆ ಸೇರಿದಂತಹ Chandrababu Naidu ಅತ್ಯಂತ ವೇಗವಾಗಿ ಬೆಳೆದು ತಮ್ಮ ಇಪ್ಪತ್ತೈದನೇ ವಯಸ್ಸಿಗೆ ಆಂಧ್ರ ಪ್ರದೇಶದಲ್ಲಿ ಯೂತ್ ಕಾಂಗ್ರೆಸ್ನ ಅಧ್ಯಕ್ಷರು ಕೂಡ ಆದರು. ಈ ಸಮಯಕ್ಕೆ ಇಂದಿರಾ ಗಾಂಧಿ ಅವರ ಮಗ ಸಂಜಯ್ ಗಾಂಧಿ ದೇಶಾದ್ಯಂತ ಬಹಳ ಹೆಸರು ಮಾಡಿದ್ರು. ಜೊತೆಗೆ ತಮ್ಮಂತೆಯೇ ಯೋಚನೆ ಮಾಡುವ ಸಮಾನ ಮನಸ್ಕರನ್ನ ಹುಡುಕ್ತಾ ಇದ್ರು ಕೂಡ. ಆ ಸಂದರ್ಭಕ್ಕೆ Chandrababu Naidu ಸಂಜಯ್ ಗಾಂಧಿ ಅವರ ಕಣ್ಣಿಗೆ ಬಿದ್ರು. ಹೀಗೆ ಶುರುವಾದಂತಹ ಸಂಜಯ್ ಗಾಂಧಿ ಹಾಗೂ ನಾಯ್ಡು ಅವರ ಸ್ನೇಹ ದಿನೇ ದಿನೇ ಗಾಢವಾಗ್ತಾ ಹೋಯ್ತು. ಆಂಧ್ರ ಪ್ರದೇಶದಲ್ಲಿ ನಾಯ್ಡು ಕಾಂಗ್ರೆಸ್ ನಾಯಕರಾಗಿ ಬೆಳೆದು ನಿಂತರು. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ನಾಯ್ಡು ಅವರು ಮೊಟ್ಟ ಮೊದಲ ಬಾರಿಗೆ ವಿಧಾನಸಭಾ ಚುನಾವಣೆಗೆ ನಿಂತರು. ನಿಂತದ್ದಷ್ಟೇ ಅಲ್ಲ, ಆ ಚುನಾವಣೆಯಲ್ಲಿಯೇ ಗೆದ್ದು ಬಿಟ್ಟರು ಕೂಡ. ಯುವಕನೊಬ್ಬ ಮೊಟ್ಟ ಮೊದಲ ಬಾರಿಗೆ ಚುನಾವಣೆಗೆ ಸ್ಪರ್ಧಿಸಿ ಗೆದ್ದದ್ದು ಆಂಧ್ರ ಪ್ರದೇಶದಲ್ಲಿ ಸಂಚಲನವನ್ನು ಮೂಡಿಸಿತ್ತು. ಜೊತೆಗೆ ಸಾವಿರದ ಒಂಬೈನೂರ ಎಂಬತ್ತರ ವೇಳೆಗೆ ನಾಯ್ಡು ಅವರು ಮಂತ್ರಿ ಕೂಡ ಆದರು. ಇದೇ ಸಮಯಕ್ಕೆ ನಾಯ್ಡು ಅವರು ತೆಲುಗಿನ ಖ್ಯಾತ ನಟರಾಗಿದ್ದಂತಹ ಎನ್ ಟಿ ಆರ್ ಅವರ ಮಗಳನ್ನ ಮದುವೆಯಾದರು. ಆದರೆ ಅದ್ಯಾಕೋ ಗೊತ್ತಿಲ್ಲ, ಸ್ವಲ್ಪ ದಿನಗಳಲ್ಲೇ ಎನ್ ಟಿ ಆರ್ ತನ್ನದೇ ಆದಂತಹ ಒಂದು ಸ್ವಂತ ಪಕ್ಷವನ್ನೇ ಕಟ್ಟಿದ್ರು. ಆ ಪಕ್ಷಕ್ಕೆ ತೆಲುಗು ದೇಶಂ ಅಂತ ಹೆಸರನ್ನ ಕೂಡ ಇಟ್ರು. ಇವತ್ತಿಗೆ ನಾವು ಯಾವ ಪಕ್ಷವನ್ನ ಟಿ ಡಿ ಪಿ ಅಂತ ಕರಿತಾ ಇದ್ದೀವಲ್ಲ, ಆ ಪಕ್ಷವೇ ಅವತ್ತಿಗೆ ಎನ್ ಟಿ ಆರ್ ಕಟ್ಟಿದಂತಹ ತೆಲುಗು ದೇಶಂ ಪಕ್ಷ.
ಈ ತೆಲುಗು ದೇಶಂ ಪಕ್ಷವನ್ನ ಸ್ವಂತ ಮಾವನೆ ಕಟ್ಟಿ ಚುನಾವಣೆಗಿಳಿದಿದ್ರು ಕೂಡ ಕಾಂಗ್ರೆಸ್ ಅನ್ನ ಬಿಟ್ಟು ಹೋಗಲಿಲ್ಲ ಈ ನಾಯ್ಡು ಅವರು. ಸಾವಿರದ ಒಂಬೈನೂರ ಎಂಬತ್ಮೂರರ ಚುನಾವಣೆಯಲ್ಲಿ ಎನ್ ಟಿ ಆರ್ ಅವರ ಟಿ ಡಿ ಪಿ ಪಕ್ಷದ ವಿರುದ್ಧ ಕಾಂಗ್ರೆಸ್ನಿಂದಲೇ ಸ್ಪರ್ಧೆಯನ್ನು ಕೂಡ ಮಾಡಿದ್ರು. ಆದರೆ ಆ ಚುನಾವಣೆಯಲ್ಲಿ ನಾಯ್ಡು ಅವರು ಸೋಲ್ಬೇಕಾಯ್ತು. ಟಿ ಡಿ ಪಿ ಪಕ್ಷ ಗೆಲುವಿನ ನಗೆ ಬೀರಿತ್ತು. ಪರಿಣಾಮವಾಗಿ ಕಾಂಗ್ರೆಸ್ ಅನ್ನು ತೊರೆದು ತನ್ನ ಮಾವ ಎನ್ ಟಿ ಆರ್ ಅವರ ಜೊತೆಗೆ ಟಿ ಡಿ ಪಿ ಪಕ್ಷ ಸೇರಿದ್ರು. ಎನ್ ಟಿ ಆರ್ ಅವರ ಹೆಗಲಿಗೆ ಹೆಗಲು ಕೊಟ್ಟು ದುಡಿದ್ರು. ಎಷ್ಟೇ ಆದರೂ ಮುಖ್ಯಮಂತ್ರಿ ಅವರ ಅಳಿಯ ಬೇರೆ ಆಗಿದ್ರಲ್ಲ, ಹೀಗಾಗಿ ಕಾಂಗ್ರೆಸ್ ವಿರುದ್ಧ ತೊಡೆತಟ್ಟಿ ಮಾವನ ರಕ್ಷಣೆಗೆ ನಿಂತರು. ಯಾವಾಗ Chandrababu Naidu ಅವರು ರಾಜ್ಯಾದ್ಯಂತ ಸಂಚರಿಸಿ ಟಿ ಡಿ ಪಿ ಪಕ್ಷವನ್ನು ಸಂಘಟಿಸಲಿಕ್ಕೆ ಆರಂಭಿಸಿದ್ರೋ ಆಗ ಟಿ ಡಿ ಪಿಯಲ್ಲಿ ಪ್ರಧಾನ ಕಾರ್ಯದರ್ಶಿಯ ಹುದ್ದೆಯನ್ನು ಕೂಡ ಕೊಡಲಾಯಿತು. ಎನ್ ಟಿ ಆರ್ ಮುಖ್ಯಮಂತ್ರಿಯಾಗಿದ್ದಾಗ ಯಾವುದೇ ಖಾತೆಯನ್ನು ನಿಭಾಯಿಸದೆ ಮಂತ್ರಿಯೂ ಕೂಡ ಆಗದೆ ಪಕ್ಷದಲ್ಲಿ ಪ್ರಭಾವಿ ವ್ಯಕ್ತಿಯಾಗಿಯೇ ಉಳಿದು ಬಿಟ್ಟರು ನಾಯ್ಡು ಅವರು. ಟಿಡಿಪಿ ವಿರೋಧ ಪಕ್ಷದ ಸ್ಥಾನದಲ್ಲಿದ್ದಾಗಲೂ ಕೂಡ ಸರ್ಕಾರಕ್ಕೆ ತಂತ್ರ ಪ್ರತಿತಂತ್ರಗಳನ್ನು ಎಣೆಯುವಲ್ಲಿ ನಾಯ್ಡು ಅವರು ಯಶಸ್ವಿಯಾದರು. ಇವರ ತಂತ್ರಗಳ ಪರಿಣಾಮವಾಗಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಟಿಡಿಪಿ ಮತ್ತೊಮ್ಮೆ ಗೆಲುವು ಸಾಧಿಸಿತ್ತು. ಎನ್ ಟಿ ಆರ್ ಮತ್ತೊಮ್ಮೆ ಮುಖ್ಯಮಂತ್ರಿ ಸ್ಥಾನಕ್ಕೇರಿದ್ರು. ಆದರೆ ಮುಖ್ಯಮಂತ್ರಿಯಾದ ನಂತರ ಎನ್ ಟಿ ಆರ್ ಅವರು ಎಲ್ಲೋ ತನ್ನ ಎರಡನೇ ಹೆಂಡತಿಗೆ ಬಹಳ ಮುಖ್ಯವಾದಂತಹ ಪಾತ್ರವನ್ನ ನೀಡ್ತಾ ಇದ್ದಾರೆ, ಎಲ್ಲೋ ಎನ್ ಟಿ ಆರ್ ಅವರು ದಾರಿ ತಪ್ತಾ ಇದ್ದಾರೆ ಅನ್ನೋದು ನಾಯ್ಡು ಅವರ ಗಮನಕ್ಕೆ ಬಂತು. ಜೊತೆಗೆ ಎನ್ ಟಿ ಆರ್ ತನ್ನ ಎರಡನೇ ಪತ್ನಿಗೆ ಬಹಳ ಪ್ರಾಮುಖ್ಯತೆಯನ್ನ ನೀಡ್ತಾ ಇದ್ದಾರೆ ಅನ್ನೋ ವಿಷಯ ತಿಳಿದಂತಹ ನಾಯ್ಡು ಅವರು ತನ್ನ ಮಾವನ ವಿರುದ್ಧವೇ ದಂಗೆ ಎದ್ದರು. ಎನ್ ಟಿ ಆರ್ ಅವರ ಎರಡನೇ ಹೆಂಡತಿ ಪಾರ್ವತಿಯವರ ಪ್ರಭಾವವನ್ನು ತಗ್ಗಿಸ್ಲಿಕ್ಕೋಸ್ಕರವಾಗಿ ಟಿಡಿಪಿಯ ಒಳಗೆ ತನ್ನದೇ ಆದಂತಹ ಒಂದು ಬಣವನ್ನು ಕಟ್ಟಿದ್ರು. ಜೊತೆಗೆ ಮಾವನವರ ವಿರುದ್ಧವೇ ದಂಗೆ ಎದ್ದು ಮಾವನವರನ್ನ ಸೈಡಿಗೆ ತಳ್ಳಿ ಟಿಡಿಪಿಯ ಸರ್ವೋಚ್ಚ ನಾಯಕನಾಗಿ ಆಯ್ಕೆಯಾದರು. ಇದೆಲ್ಲದರ ಪರಿಣಾಮವಾಗಿ ಟಿಡಿಪಿ ಅಧಿಕಾರದಲ್ಲಿದ್ದಾಗ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ Chandrababu Naidu ಅವರು ಮೊಟ್ಟ ಮೊದಲ ಬಾರಿಗೆ ಮುಖ್ಯಮಂತ್ರಿ ಸ್ಥಾನಕ್ಕೇರಿದರು. ಅಂದಿನಿಂದ ಎರಡು ಸಾವಿರದ ನಾಲ್ಕರವರೆಗೆ ಸುದೀರ್ಘವಾಗಿ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಯಾಗಿ ಆಡಳಿತ ನಡೆಸಿದ್ರು. ಯಾವಾಗ ಟಿಡಿಪಿ ಅಧಿಕಾರದಲ್ಲಿತ್ತೋ ಲೋಕಸಭೆಗೂ ಕೂಡ ಸಾಕಷ್ಟು ಸ್ಥಾನಗಳಲ್ಲಿ ಆಯ್ಕೆಯಾಗಿ ಬಂತು ಟಿಡಿಪಿ. ಇದರಿಂದಾಗಿ ಇಡೀ ದೇಶಾದ್ಯಂತ Chandrababu Naidu ಅವರ ಖ್ಯಾತಿ ಹಬ್ಬತೊಡಗಿತು. ಅದು ಎಷ್ಟರ ಮಟ್ಟಿಗಿತ್ತು ಅಂದರೆ ಭವಿಷ್ಯದಲ್ಲಿ Chandrababu Naidu ಅವರು ಈ ದೇಶದ ಪ್ರಧಾನಿ ಆಗ್ತಾರೆ ಅನ್ನುವ ಮಟ್ಟಕ್ಕೆ Chandrababu Naidu ಅವರ ಖ್ಯಾತಿ ಇತ್ತು. ಇದೇ ಸಂದರ್ಭದಲ್ಲಿ ಬಿಜೆಪಿ ಜೊತೆಗೆ ಸೇರಿ ಎನ್ ಡಿ ಎ ಒಕ್ಕೂಟದ ಅವಿಭಾಜ್ಯ ಅಂಗವಾದರು Chandrababu Naidu ಅವರು. ನಿಮಗೆ ಗೊತ್ತಿರಲಿ, ಅವಿಭಜಿತ ಆಂಧ್ರ ಪ್ರದೇಶದಲ್ಲಿ ಅತಿ ಹೆಚ್ಚು ದಿನಗಳ ಕಾಲ ಮುಖ್ಯಮಂತ್ರಿಯಾಗಿ ಆಡಳಿತ ಮಾಡಿದಂತಹ ಖ್ಯಾತಿ ಇವತ್ತಿಗೂ Chandrababu Naidu ಅವರ ಹೆಸರಿನಲ್ಲಿದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಆಂಧ್ರ ಪ್ರದೇಶ ಇಬ್ಬಾಗವಾಗಿ ತೆಲಂಗಾಣ, ಆಂಧ್ರ ಎಂಬ ಎರಡು ರಾಜ್ಯಗಳಾಯಿತು. ಈ ಸಂದರ್ಭದಲ್ಲಿ ತೆಲಂಗಾಣವನ್ನು ಕಾಂಗ್ರೆಸ್ ತೆಕ್ಕೆಗೆ ತೆಗೆದುಕೊಂಡ್ರೆ ಹಳೆಯ ಆಂಧ್ರ ಪ್ರದೇಶವನ್ನು ಟಿಡಿಪಿ ತನ್ನ ತೆಕ್ಕೆಯಲ್ಲೇ ಉಳಿಸಿಕೊಳ್ತು. ಕಾಂಗ್ರೆಸ್ ವಿರುದ್ಧ ಅಂದಿನಿಂದಲೇ ಕತ್ತಿ ಮಸೆಯಲಾರಂಭಿಸಿತು. ಜೊತೆಗೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ Narendra Modi ಅವರು ಪ್ರಧಾನಿಯಾಗುವಲ್ಲಿ ಟಿಡಿಪಿಯ ಪಾತ್ರ ಅತಿ ಹೆಚ್ಚಿತ್ತು. ಆ ಸಂದರ್ಭದಲ್ಲಿಯೂ ಕೂಡ ಪ್ರಧಾನಿಯವರ ಬೆನ್ನಿಗೆ ನಿಂತದ್ದು ಇದೇ Chandrababu Naidu.
ಆದರೆ Chandrababu Naidu ಅವ್ರಿಗೂ ಪ್ರಧಾನಿಯವರಿಗೂ ಮುಂದಿನ ದಿನಗಳಲ್ಲಿ ಅದ್ಯಾಕೋ ಮುನಿಸು ಬಂತು. ಅದೊಂದು ದಿನ ಪ್ರಧಾನಿ Narendra Modi ಅವರು ಓಪನ್ ವೇದಿಕೆಯಲ್ಲಿ Chandrababu Naidu ಅವರನ್ನ ಬೆನ್ನಿಗೆ ಚೂರಿ ಹಾಕುವ ನಾಯಕ ಅಂತ ವ್ಯಂಗ್ಯವಾಡಿದ್ರು. ಜೊತೆಗೆ Chandrababu Naidu ಕೂಡ Narendra Modi ಅವರನ್ನ ಒಬ್ಬ ಕೋಮುವಾದಿ ಅನ್ನುವ ರೀತಿಯಲ್ಲಿ ಬಿಂಬಿಸಿದ್ರು. ಇವರಿಬ್ಬರ ಮುನಿಸು ಬಹಳ ದಿನಗಳ ಕಾಲ ಉಳಿಲಿಲ್ಲ. ಯಾವಾಗ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಆಂಧ್ರ ಪ್ರದೇಶದಲ್ಲಿ ಟಿ ಡಿ ಪಿ ತನ್ನ ಹಿಡಿತವನ್ನು ಕಳೆದುಕೊಳ್ತೋ, ಆಗ ವೈ ಎಸ್ ರಾಜಶೇಖರ್ ರೆಡ್ಡಿ ಅವರ ಮಗ ಜಗನ್ಮೋಹನ ರೆಡ್ಡಿ ಅವರು ಮುಖ್ಯಮಂತ್ರಿ ಹುದ್ದೆಗೇರಿದ್ರು. ಈ ಮುಖ್ಯಮಂತ್ರಿ ಹುದ್ದೆಗೇರಿದ ನಂತರದಲ್ಲಿ ಜಗನ್ಮೋಹನ್ ರೆಡ್ಡಿ ಅವರ ಆಡಳಿತವನ್ನು ನಾಯ್ಡು ಅವರು ವಿರೋಧಿಸ್ತಲೇ ಬಂದರು. ಮತ್ತೆ ಎನ್ ಡಿ ಎ ಮೈತ್ರಿಕೂಟವನ್ನು ಸೇರಿ ಅಧಿಕಾರಕ್ಕೇರುವಂತಹ ಕನಸು ಕಂಡ್ರು. ಅಂಥ ಸಂದರ್ಭದಲ್ಲಿ ನಾಯ್ಡು ಅವರ ಬೆನ್ನಿಗೆ ನಿಂತು ಆಪತ್ ಬಾಂಧವನಂತೆ ಕಂಡದ್ದು ಜನಸೇನೆಯ ನಾಯಕರಾದಂತಹ ಪವನ್ ಕಲ್ಯಾಣ್ ಅವರು. ಪವನ್ ಕಲ್ಯಾಣ್ ಅವರಿಗೆ ಆಂಧ್ರ ಪ್ರದೇಶದಲ್ಲಿರುವಂತಹ ಅಭಿಮಾನಿಗಳ ಬಗ್ಗೆ ಎಲ್ರಿಗೂ ತಿಳಿದೇ ಇದೆ. ಪವನ್ ಕಲ್ಯಾಣ್ ಆಂಧ್ರ ಪ್ರದೇಶದಲ್ಲಿ ಸೂಪರ್ ಸ್ಟಾರ್. ಹೀಗಾಗಿ ಪವನ್ ಕಲ್ಯಾಣ್ ಹಾಗೂ ನಾಯ್ಡು ಅವರಿಬ್ಬರೂ ಸೇರಿ ಎನ್ ಡಿ ಎ ಮೈತ್ರಿಕೂಟವನ್ನು ರಚಿಸಿಕೊಂಡ್ರು. ಬಿಜೆಪಿಯು ಕೂಡ ಈ ಎನ್ ಡಿ ಎ ಮೈತ್ರಿಕೂಟದಲ್ಲಿದ್ದರಿಂದಾಗಿ ಆಂಧ್ರ ಪ್ರದೇಶದಲ್ಲಿ ಮತ್ತೊಮ್ಮೆ ನಾವು ಕಮಾಲ್ ಮಾಡ್ತೀವಿ ಅಂತ ಅವರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಗೆ ತಯಾರಿಯನ್ನು ಕೂಡ ಮಾಡಿಕೊಂಡ್ರು. ಜೊತೆಗೆ ಜಗನ್ ಅವರಿಗೆ ಸವಾಲು ಹಾಕಿ ಈ ಬಾರಿ ನಿನ್ನ ಅಧಿಕಾರವನ್ನ ಕಿತ್ಕೊಂಡೇ ಕಿತ್ಕೊಳ್ತೀವಿ ಅಂತ ಹೇಳಿದ್ರು. ಇದೆಲ್ಲದರ ಮಧ್ಯೆ ಕಳೆದ ವರ್ಷ ನಾಯ್ಡು ಅವರಿಗೆ ಶಾಕ್ ಆದಿತ್ತು. ಅದ್ಯಾವುದೋ ಸಿಲ್ಕ್ ಬೋರ್ಡ್ನಲ್ಲಿ ನಡೆದಂತಹ ಒಂದು ಅವ್ಯವಹಾರವನ್ನ ನೆಪವಾಗಿಟ್ಟುಕೊಂಡು ಮುಖ್ಯಮಂತ್ರಿ ಜಗನ್ ಅವರು ನಾಯ್ಡು ಅವರನ್ನ ಜೈಲಿಗೆ ಕಳಿಸಿದ್ರು. ಈ ಸಂದರ್ಭದಲ್ಲಿ ಕಣ್ಣೀರಿಡುತ್ತಲೇ ನಾಯ್ಡು ಒಂದು ಶಪಥವನ್ನ ಕೂಡ ಮಾಡಿದ್ರು. ನಾನು ಮತ್ತೆ ಅಸೆಂಬ್ಲಿಗೆ ಕಾಲಿಟ್ರೆ ಮುಖ್ಯಮಂತ್ರಿಯಾಗಿಯೇ ಕಾಲಿಡ್ತೇನೆ ಅನ್ನುವಂಥ ಶಪಥವನ್ನ ಮಾಡಿ ಜೈಲಿಗೆ ಹೋಗಿದ್ರು. ಐವತ್ತಾರು ದಿನಗಳ ಕಾಲ ನಾಯ್ಡು ಅವರು ಜೈಲಿನಲ್ಲಿದ್ದರು. ಮುಖ್ಯಮಂತ್ರಿಯಾಗಿ ಸುದೀರ್ಘ ಕಾಲ ರಾಜ್ಯವನ್ನಾಳದಂತಹ ವ್ಯಕ್ತಿ ಜೈಲಿಗೆ ಹೋಗಿ ಐವತ್ತಾರು ದಿನಗಳನ್ನು ಕಳೀಬೇಕಾಯ್ತು. ಅಲ್ಲಿಗೆ ಇವರ ರಾಜಕೀಯ ಜೀವನ ಮುಗಿದೇ ಹೋಯಿತು ಅಂತ ಹಲವರು ಮಾತಾಡ್ಕೊಳ್ಳಿಕ್ಕೆ ಆರಂಭಿಸಿದ್ರು. ಆದರೆ ಈ ನಾಯ್ಡು ಫೀನಿಕ್ಸ್ನಂತೆ ಎದ್ದು ಬಂದಿದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆದಂತಹ ಚುನಾವಣೆಯಲ್ಲಿ ಪವನ್ ಕಲ್ಯಾಣ್ ಹಾಗೂ ನಾಯ್ಡು ಸೇರಿ ಜಗನ್ ಅವರನ್ನ ಮಕಾಡೆ ಮಲಗಿಸಿದ್ರು. ಪರಿಣಾಮವಾಗಿ ನಿನ್ನೆ ಬಂದಂತಹ ಫಲಿತಾಂಶವನ್ನ ನೀವೆಲ್ಲರೂ ನೋಡಿದ್ದೀರಿ. ಈಗ ನಾಯ್ಡು ಅವರು ಇಡೀ ದೇಶದಲ್ಲಿಯೇ ಬೇಕಾದಂತಹ ನಾಯಕ. ಯಾಕಂದ್ರೆ Narendra Modi ಅವರು ಬಿಜೆಪಿ ನೇತೃತ್ವದ ಎನ್ ಡಿ ಎಲ್ಲಿ ಸರ್ಕಾರವನ್ನ ರಚನೆ ಮಾಡಬೇಕು ಅಂದ್ರೆ ಈ Chandrababu Naidu ಅನ್ನುವಂತಹ ನಾಯಕ ಅವರಿಗೆ ಕೈ ಜೋಡಿಸಲೇಬೇಕು. Chandrababu Naidu ಅವರು ಕೂಡ ನಾನು ಈಗ ಎನ್ ಡಿ ಎ ಜೊತೆಗೆ ಇದ್ದೇನೆ ಅಂತ ಹೇಳುವ ಮೂಲಕ ಎಲ್ಲ ಗೊಂದಲಗಳಿಗೆ ತೆರೆ ಎಳೆದಿದ್ದಾರೆ. ಇತ್ತ ನಾಯ್ಡು ಅವರಿಗೆ ಮುಖ್ಯಮಂತ್ರಿ ಆಗುವ ಉತ್ಸಾಹ ಒಂದು ಕಡೆ ಇದ್ರೆ, ಮತ್ತೊಂದು ಕಡೆ ರಾಷ್ಟ್ರ ರಾಜಕಾರಣದಲ್ಲಿಯೂ ಕೂಡ ಕೀ ಪರ್ಸನ್ ಆಗಿರುವಂತಹ ಒಂದು ಅದೃಷ್ಟವೂ ಕೂಡ ಒಲಿದು ಬಂದಿದೆ. ಇದಿಷ್ಟು ಆಂಧ್ರ ಪ್ರದೇಶದ Chandrababu Naidu ಎನ್ನುವ ಮಹಾನಾಯಕನ ಜೀವನ ಚರಿತ್ರೆ. ಇವರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ನೀವು ಕೂಡ ಕಮೆಂಟ್ ಮಾಡಿ ತಿಳಿಸಿ.